Hi friends, welcome to my channel. ಇದು Rashmi's vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಭಾವಿಸ್ತಿದ್ದೀನಿ. ಹಾಗೆ ಇವತ್ತು ಮೆಂತ್ಯ ರೈಸ್ ಮಾಡ್ತಾಯಿದ್ದೀನಿ. ಅಂದರೆ ಮೆಂತ್ಯ ಸೊಪ್ಪಿನ ಅನ್ನ ನಾನು ಹೇಗೆ ಮಾಡ್ತೀನಿ ಅನ್ನೋದು ತೋರಿಸ್ಕೊಡ್ತೀನಿ ಬನ್ನಿ. ಕುಕ್ಕರ್ ಇಟ್ಟಿದ್ದೀನಿ, ಈಗ ಎಣ್ಣೆ ಹಾಕೋತಿದ್ದೀನಿ ಸ್ವಲ್ಪ. ನಾನು ಎಣ್ಣೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಬಳಸಿದ್ದೆ, ಜಾಸ್ತಿ ಎಲ್ಲ ಹಾಕಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಇವಾಗ 2 ಬಿರಿಯಾನಿ ಎಲೆ, 3 ಲವಂಗ, 1 ಏಲಕ್ಕಿ, ಇಷ್ಟು ಇಷ್ಟು ಸಣ್ಣದೊಂದು ಚಕ್ಕೆ. ಇದಕ್ಕಿವಾಗ 2 ಟೊಮೊಟೊ ಆ್ಯಡ್ ಮಾಡ್ತೀನಿ. ಹಾಗೆ 2 ಹಸಿಮೆಣಸು, 2 ಹಸಿಮೆಣಸು, 2 ಈರುಳ್ಳಿ ಹಾಕ್ಕೊಂಡಿದ್ದೆ. ಇದರಲ್ಲಿ ಇವಾಗ 2 ಈರುಳ್ಳಿ, 4 ಟೊಮೊಟೊ. ಇದು ಇವಾಗ ಚೆನ್ನಾಗಿ ಬೇಯಬೇಕು. ಇವಾಗ ಬೆಂದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಇದಕ್ಕೆ ಇವಾಗ ಶುಂಠಿ ಪೇಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿ ಪೇಸ್ಟ್ ಹಾಕಾಯಿತು. ಇದೀಗ ಹಸಕ್ಕೆ ಹೋಗಬೇಕು, 2 ನಿಮಿಷ ಬಿಡೋಣ.
ಇದಕ್ಕೆ ಇವಾಗ ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಇವಾಗ 1 ಸ್ಪೂನ್ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ ಅರಶಿನ ಪುಡಿ, ಹಾಗೆ ಚಿಲ್ಲಿ ಪೌಡರ್, ನಮಗೆ ಖಾರ ಆಗಲ್ಲ ಜಾಸ್ತಿ, ಅದಕ್ಕೆ ಲೈಟಾಗಿ ಹಾಕ್ತಾಯಿದ್ದೀನಿ ಚಿಲ್ಲಿ ಪೌಡರ್. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಚಿಲ್ಲಿ ಪೌಡರ್.
ಒಂದೇ ನಾಲ್ಕು ತಿರ್ಗಿಸ್ಕೊಂಡ್ಬಲ್ವಾ? ಬಿಡು ಒಳಗೆ.
ಹಾಗೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ.
ಬನಾನ ಪಿಚ್ಚು.
ಜಾಸ್ತಿ ಆಗಿದೆ, ನಂಗೆ ತಂಪು ಆಗ್ತಿದೆ, ಮೂಗಿಂದ ಹೋಗು.
ಕಮ್ಮಿ ಆಗೋಗುತ್ತಪ್ಪ. 2 ನಿಮಿಷ ಸ್ಮೆಲ್ ಮೂಗು ಫುಲ್ಲು ಫ್ರೀ ಆಗೋಗುತ್ತೆ. ಅದು ಏನಕ್ಕೆ ಕುಡಿತಾ ಇರುತ್ತೆ ಗೊತ್ತಾ? ಕಟ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ಔಷಧಿ ಬರೀ ಫೈಟ್ ಮಾಡುತ್ತೆ. ಔಷಧಿ ಫೈಟ್ ಮಾಡಿ ಅದನ್ನೆಲ್ಲ ಜಾಗ ಖಾಲಿ ಮಾಡುತ್ತೆ. ಎಂತ ಎಲ್ಲ ಜಾಗ. 2 ಮಿನಿಟ್ಸ್ ಅಷ್ಟೇ ತಾನೆ.
ಇದೊಂದು ಓಪನ್ನೇ ಆಗ್ತಿಲ್ಲ ಗರಂ ಮಸಾಲ ಪ್ಯಾಕೆಟ್.
ಮಮ್ಮಿ
ಹೀಗೆ ಹಾಕ್ತೀನಿ ಸ್ವಲ್ಪ, ಅಂದರೆ ಅರ್ಧ ಸ್ಪೂನ್ ಹಾಕ್ಕೊತೀನಿ. ಎಲ್ಲ ಕೇಳ್ತಾ ಇದೆ, ಸ್ವಲ್ಪ ಖಾಲಿ ಬೇರೆ ಆಗಿದೆ. ಇಷ್ಟೇ.
ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಆ್ಯಡ್ ಮಾಡ್ತೀನಿ.
ಬೇಡ.
ಉಪ್ಪು ಹಾಕ್ಬಿಟ್ಟು 2 ನಿಮಿಷ ಹಾಕಿ ಮುಚ್ಕೊಡ್ತೀನಿ.
ಜರ್ಕಿನ್ ಬೇಕಾ?
ಹ್ಞೂ, ಅವಳಿಗೆ ಜರ್ಕಿನ್ ಬೇಕಂತೆ. ಕ್ಲಾಸಲ್ಲಿ ಫ್ಯಾನ್ ಹಾಕ್ತಾರಂತೆ, ಚಳಿ ಆಗತ್ತಂತೆ.
ತೋರ್ಸಿದ್ರೆ ಮಾತ್ರ ಹಾಕೊಳ್ಳೋದು ನಾನು.
ಸ್ಪೋರ್ಟ್ಸ್ ದಿನ ಅದಕ್ಕೆ.
ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಇವಾಗ ಸ್ವಲ್ಪ ಹೊತ್ತು 2 ನಿಮಿಷ ಕ್ಲೋಸ್ ಮಾಡ್ತೀನಿ. ಆದಮೇಲೆ 2 ಗ್ಲಾಸ್ ನೀರು ಹಾಕ್ಬಿಟ್ಟು ಆಮೇಲೆ ತೋರಿಸ್ತೀನಿ. ಇದು ಮೈಕ್ ಎತ್ಲಾಗ ಹೋಯ್ತು ಏನಪ್ಪ, ಇಲ್ಲ ಐತಲ್ಲ.
ಬೇರೆ ದಿನ ಬೇಡ ನಿಮಗೆ. ಇನ್ನೂ ಸೆಕೆ ಆಗುತ್ತಮ್ಮ, ಚಳಿ ಆಗಲ್ಲ ನಿಮಗೆ. ಫ್ಯಾನ್ ಹಾಕಿ.
ಇದಕ್ಕೆ ಇವಾಗ 2 ಗ್ಲಾಸ್ ನೀರು ಹಾಕೋತೀನಿ. ಈಗ 2 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ.
ಟೈ ಟೈ ಹೊಸದು ಕೊಡ್ತಾರ? ಟೈ ಇದೆಯಾ ಸ್ಕೂಲಲ್ಲಿ? ಹೌದಾ? ಹಾಂ, ಟೈ ಕೊಡ್ತಾರೆ ನೆಕ್ಸ್ಟ್ ಇಯರ್. ಇದೇ ನೀನು ಫಸ್ಟ್ ಹೇಳಿಲ್ಲ ನಾನು ನಿನ್ನೆ ನೀನು ರಜಾ ಮುಗಿಸ್ಕೊಂಡು ಅದೇ ಮೇನ್ ಎಕ್ಸಾಮ್ ಇತ್ತಲ್ಲ, ದೊಡ್ಡ ಎಕ್ಸಾಮ್.
ಯಾಕಂದರೆ ಇದರಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಈಗ 2 ಗ್ಲಾಸ್ ನೀರು ಹಾಕಿದ್ದೀನಿ ನಾನು.
ನೀನು ಇಲ್ಲಿವರೆಗೂ ಏನೇನು ಬರ್ದಿದ್ದೆ ಎಕ್ಸಾಮ್ನ ಸೇಮ್. ಅದೆಲ್ಲ ನಿಮ್ಗೆ ಬರೋದೇ ಇರಲ್ಲ. ನೀವೆಲ್ಲ ಚೆನ್ನಾಗಿ ಕಲ್ತಿದ್ದೀರ ಅದೆಲ್ಲ.
ಅಕ್ಕಿ ಹಾಕೋತಾ ಇದ್ದೀನಿ.
ಚೆನ್ನಾಗಿ ಅನ್ಸುತ್ತಲ್ಲಮ್ಮ? ನಾನು ಯಾರೋ ಚಿಕ್ಕಿ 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 ಮಾಡ್ಕೊ.
ಅಯ್ಯೋ ಅಯ್ಯೋ ಅಯ್ಯೋ, ಏನದು?
ಹಂಗೆ ಹಾಕೋದು, ಹಂಗ.
ಹಾಂ, ಹಂಗೆ ಹಾಕ್ತಾರ ಅವಳಿಗೆ ಪಾಪ.
ನೀನು ಕೈ ಅಂತೀಯ ನೋಡಿ, ನಮ್ಮ ಅಪ್ಪ ಹೆಂಗ್ ನೋಡ್ತಾರೆ ನೋಡಿ ಇಲ್ಲಿ.
ಇಷ್ಟೇ ಫ್ರೆಂಡ್ಸ್. ಇದು ಇವಾಗ ಒಂದು 2 ವಿಸಲ್ ಮಾಡಿಸಿ ಪಟ್ಟ ಓಪನ್ ಮಾಡ್ತೀನಿ.
ನಮ್ಮ ಸೌಂಡು.
ಉಪ್ಪು ನೋಡ್ಕೊಂಡಿಲ್ಲ, ಸ್ವಲ್ಪ ಬೇಕು. ಓ, ಜಾಸ್ತಿ ಆಯಿತು.
ಇದೆ ಅದ್ರಲ್ಲಿ ಹಾಕೋಣ ವಾಷಿಂಗ್ ಆಯ್ತಾ? ಪಿಂಕ್ ಕಲರ್ ವಾಷಿಂಗ್ ಐತಲ್ಲ ಇತ್ತು.
ಹಾಕಿದ್ದೀನಿ, ಕ್ಲೋಸ್ ಮಾಡಿಬಿಡ್ತೀನಿ ಇವಾಗ. ಎರಡು ವಿಸಲ್ ಮಾಡಿಸ್ಬಿಡ್ತೀನಿ, ಆಮೇಲೆ ಪಟ್ಟ ಓಪನ್ ಮಾಡ್ತೀನಿ.
ನನ್ನ ಮಗಳಿಗೆ ಅಂತ ಬರೋದೇ ಇಲ್ಲ ಬಂದು. ಏನಿದ್ರು ಎಷ್ಟಿದ್ರು ಇವಳಿಗೆ ಸಾಲಲ್ಲ.
ಹಂಗಲ್ಲ.
ಎಲ್ಲರೂ ಮಕ್ಕಳು ಕೊಟ್ರೆ ಇವಳಿಗೆ ಅವಳಿಗೆ ಬೇಕು.
ಏ
ಹ್ಞೂ.
ಬಾಯ್ ಬಂಗಾರ. ನಮ್ಮ ಸ್ಕೂಲ್ಗೆ ಹೋಟ್ಲು ಮತ್ತು ಬಾಯ್. ಅಮ್ಮಗೆ ಸ್ಕೂಲಿಗೆ ಕಳಿಸಿದಾಯಿತು. ಇವಾಗ TV ನೋಡೋ ಪ್ರೋಗ್ರಾಮ್. ಕಸದ ಗಾಡಿ ಬಂತು, ಇವಾಗ ಕಸ ಹಾಕೋಕೆ ಹೋಗಬೇಕು. ನಿಮಗೆ ರೈಸ್ ಹೇಗೆ ಬಂತು ಅಂತ ಹೇಳ್ಬಿಟ್ಟು ತೋರಿಸಿರಲ್ಲ, ಗಡಿಬಿಡಿ ಆಯಿತು. ಅವಳಿಗೆ ರೈಸ್ ಹಾಕಾಯಿತು. ಸಖತ್ತಾಗಿ ಬಂದಿದೆ ಮಾತ್ರ, ತುಂಬ ಟೇಸ್ಟಾಗಿದೆ. ಒಂದ್ಸತಿ ಟ್ರೈ ಮಾಡಿ ನೀವು ತಿಂದು ನೋಡಿ, ಗೊತ್ತಾಗತ್ತೆ. ಟ್ರೈ ಮಾಡಿ, ಟ್ರೈ ಮಾಡಿದ್ರೇ ಗೊತ್ತಾಗೋದು. ಇದನ್ನು TV ಬಡ್ಕೊತಾ ಇದೆ. ಸ್ವಲ್ಪ ಕಸ ಹಾಕಿ ಬರಬೇಕು ಫ್ರೆಂಡ್ಸ್, ಕಸ ಹಾಕಿಬಿಟ್ಟು ಬರ್ತೀನಿ. ತಟ್ಟೆ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸೊಪ್ಪು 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 ಸಖತ್ತಾಗಿದೆ ಆಯಿತಾ. ಫ್ರೆಂಡ್ಸ್, ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿ, ಇದ್ರ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಸಖತ್ತಾಗಿದೆ.
ತಿಂಡಿ ತಿಂದು ಒಂದಿಷ್ಟು ಬಟ್ಟೆ ಇದೆ, ಬಟ್ಟೆ ಒಗಿಬೇಕು. ಸೊಪ್ಪು ತಂದಿದ್ದಾರೆ, ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಸೊಪ್ಪು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ತುಂಬ ಟೈಮ್ ಆಯಿತು ಸೊಪ್ಪು ಸಾಂಬಾರು ಮಾಡ್ದೇನೆ. ಲೈಟಾಗಿ ಖಾರ ಆಗಿದೆ. ನನ್ನ ಮಗಳು ಏನು ಮಾಡ್ತಾಳೋ ಗೊತ್ತಿಲ್ಲ, ಸ್ಕೂಲ್ಗೆ ಕಳಿಸಿದ್ದೀನಿ, ಏನು ಮಾಡ್ತಾಳೋ ಗೊತ್ತಿಲ್ಲ. ಹೇರ್ ಕಟ್ ಆದಮೇಲೆ ನಾನು ಹೇರ್ ಕಲರ್ ಮಾಡ್ಕೊಳ್ಬೇಕಂತ ಇದ್ದೆ. ಹೇಗೋ ನಿನ್ನೆ ಹೇರ್ ಕಟ್ ಆಯಿತು, ಇವತ್ತು ಹೇರ್ ಕಲರಿಂಗ್ ಮಾಡ್ಕೊಳೋಣ ಅಂತ ಇದ್ದೀನಿ. ಮೆಹಂದಿ ಆವಾಗ ಟಿಫಿನ್ ಮಾಡೋಕ್ಕಿಂತ ಮುಂಚೆ ಒಂದು 2 ಅವರ್ಸ್ ಮುಂಚೆ ಟಿಫಿನಿಗೆ ರೆಡಿ ಮಾಡ್ತಿದ್ನಲ್ಲ, ಆ ಟೈಮಲ್ಲಿ ನಾನು ಮೆಹಂದಿ ನೆನೆಸಿಟ್ಟಿದ್ದೆ. ಒಂದು ನೆನೆಸಿಟ್ಟು ಒಂದು ಆಯಿತು, ಇವಾಗ ಸುಮಾರು ಹೊತ್ತಾಯ್ತು. ಇವಾಗ ನಾನು ವ್ಲಾಗ್ ಶುರು ಮಾಡಿದ್ದೆ ಒಂದು 7 ಓ ಕ್ಲಾಕಿಗೆ, ಇವಾಗ 11:15 ಆಯಿತು. ಇವಾಗ ಮೆಹಂದಿ ಹಚ್ಕೊಳೋಣ ಅಂತ ತಲೆಗೆ ಹಚ್ಕೊಂಡ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಸಿಕ್ಕಲ್ಲ ತಕ್ಕೊಂಡು ಆಗಿದೆ. ಅಮ್ಮು ಇನ್ನು 3 ಓ ಕ್ಲಾಕಿಗೆ ಬರ್ತಾಳೆ. ಬೇರೆ ಕೆಲಸ ಇದೆ, ಏನೋ ಬಟ್ಟೆ ಒಗ್ದಿಲ್ಲ, ಅದು ಇದು ಮಾಡ್ಕೊತಾನೆ ಕೂತಿದ್ದೆ. ಹೇರ್ ಕಲರಿಂಗ್ ಅದೇ ನಾನು ಹಚ್ತಾ ಇರೋದು, ಅದೇ ನಿಮ್ಗೆ ಗೊತ್ತಲ್ಲ, ರೇಷಮ್ ಟೀ ಡಿಕಾಕ್ಷನ್ ಹಾಕಿ ಮಾಡಿದ್ದೀನಿ. ಟೀ ಡಿಕಾಕ್ಷನ್, ರೇಷಮ್ ಮೆಹಂದಿ ಪೌಡರ್, ಹಾಗೆ ಒಂದು ಲಿಂಬು. ಕಾಲೇಜ್ ಡೇಸಿಂದಲೂ ನಾನು ಇದನ್ನೇ ಹಚ್ತಾ ಬರ್ತಾ ಇರೋದು ರೇಷಮ್. ಏನೋ ನನಗೆ ಅದೊಂದು ಸೆಟ್ ಆಗಿಬಿಟ್ಟಿದೆ ಚೆನ್ನಾಗಿ. ಇಷ್ಟು ಹಚ್ಕೊಂಡಾದಮೇಲೆ ಮತ್ತೆ ನಾನು ಸಿಗ್ತೀನಿ ಫ್ರೆಂಡ್ಸ್. ಫುಲ್ ಹಚ್ಕೊತೀನಿ ಫಸ್ಟ್. ಹಾಂ, ತಲೆಗೆಲ್ಲ ಮೆಹಂದಿ ಹಚ್ಕೊಂಡಿದ್ದೀನಿ. ಇನ್ನು ಒಂದು 2 ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ತೀನಿ. ಹಾಗೆ 2 ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ತೀನಿ. ಬಟ್ಟೆ ಒಗೆದು ಆಗೋತ್ತಿಗೆ ಇದು ಸರಿ ಹೋಗಿರುತ್ತೆ. ಆದಮೇಲೆ ಈ ಥರದೊಂದು ಹಳೆ ಬಟ್ಟೆ ಹಾಕ್ಕೊಳ್ಳಿ ಹಚ್ಕೊಂಡ ಟೈಮಲ್ಲಿ, ಯಾಕಂದರೆ ಹಿಂಗೆ ಸೋರ್ತಾ ಇರುತ್ತೆ, ಅದಕ್ಕೋಸ್ಕರ. ಮುಗಿತು. ಇವಾಗ ಮೆಹಂದಿ ಆಯಿತು. ಈಗ ಬಟ್ಟೆ ಒಗೆಯೋಕೆ ಹೋಗ್ತೀನಿ. ಸ್ವಲ್ಪ ನೆಲ ಒರೆಸ್ಕೊಳ್ಬೇಕು. ನೆಲ ಒರೆಸಾದ್ಮೇಲೆ ಬಟ್ಟೆ ಒಗೆಯೋಕೆ ಹೋಗ್ತೀನಿ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಕಲರ್ ಹೇಗೆ ಬಂದಿದೆ ನೋಡಿ.
ಚೆನ್ನಾಗಿ ಬಂದಿದೆಲ್ಲ ಕಲರ್. ಬಿಸಿಲಲ್ಲಿ ಇನ್ನೂ ಮಸ್ತಾಗಿ ಕಾಣುತ್ತೆ ಹೇರ್ಸಲ್ಲಿ ಇರೋ ಕಲರ್, ಈ ಕೈಯಲ್ಲಿ ಬಂದಿರೋ ಕಲರ್. ಇವಾಗ ಬಟ್ಟೆ ಹೋಗಿದ್ಮೇಲೆಲ್ಲ ಹೋಗುತ್ತೆ. ಆಮೇಲೆ ತಲೆ ಸ್ನಾನ ಮಾಡಿದ್ಮೇಲೆ ನೋಡೋಣ, ಬಿಸಿಲಲ್ಲಿದ್ದು ತೋರಿಸ್ತೀನಿ. ಬಿಸಿಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಇನ್ಯಾವಾಗಾದರೂ ತೋರಿಸ್ತೀನಿ ಅಷ್ಟೆ. ಬಿಸಿಲೇ ಇಲ್ಲ ಫ್ರೆಂಡ್ಸ್, ಹಾಗೆ ಕರೆಂಟು ಕೂಡ ಇಲ್ಲ. ಅಮ್ಮ ಬಂದ್ಲು ಅನಿಸುತ್ತೆ. ಅಮ್ಮ ಬಂದ್ಲು.
ತಗೋ, ಎತ್ಕೋ ಹೋಗು.
ಬಟ್ಟೆ ಎಲ್ಲ ಒದ್ದಾಗಿದೆ ಆವಾಗಲೇ. ಮತ್ತೆ ನೋಡ್ರಿ ಅವಳನ್ನ ಹೆಂಗೆ ನಾಚಿಕೆ ಮಾಡ್ಕೊತಾಳೆ. ಕರೆಂಟೇ ಇಲ್ಲ ಮಾರ್ರೆ ಬೆಳಗಿಂದ.
ಬರೀ ಇದೇ ಆಯ್ತು.
ಗೊತ್ತಾಯ್ತಾ? ಏನೇ ಅದು ಅಮ್ಮ, ಏನದು?
ಕರೆಂಟ್ ಇವತ್ತು ಬರಲ್ಲ ಬಿಡು.
ಯಾಕೆ?
6 ಗಂಟೆ ಕಂಬ ರೆಡಿ ಮಾಡ್ತೇವೆ.
6 ಗಂಟೆ ತನಕ ಬರಲ್ವಾ?
ಗೀಸರ್ ಅನ್ನಂಗಿಲ್ಲ, ಬಿಸಿನೀರು ಸ್ವಲ್ಪನಿಲ್ಲ.
ಎಲ್ಲಿ ಈಗ ನಾನು ಸ್ನಾನ ಮಾಡಿಲ್ವಾ? ಹಾಂ, ತಣ್ಣೀರು ಮಾಡಿದ್ದೆ ಇವಾಗ ನಾನು. ಮೆಹಂದಿ ಬೇರೆ ಹಚ್ಚಿದ್ದೆ, ಇನ್ನೇನು. ಹಾಂ, ಇವಾಗ ಪೂಜೆನೂ ಆಯಿತು. ಇವತ್ತು ಹೇರ್ ಕಲರ್ ಮಾಡ್ಕೊಳೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಸ್ನಾನ ಎಷ್ಟು ಮಮ್ಮ ಟೈಮು? 4 ಆಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹಾಗೆಯೇ ಯಾರು ವಿಡಿಯೋ ನೋಡ್ತಿದ್ದಾರೋ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.